Saptha Saagaradaache yello ಚಿತ್ರದಲ್ಲಿ ಸಮುದ್ರದ ಅಲೆಗಳು ಎಷ್ಟು ಮುದ ಕೊಟ್ಟಿತ್ತೋ ಅಷ್ಟೇ ಮುದ್ದು ಮುದ್ದಾಗಿ ನಟಿಸಿ ಎಲ್ಲರ ಹೃದಯದಲ್ಲಿ ಕಚಕುಳಿ ಇಟ್ಟವರು ನಟಿ rukmini vasanth. ಇತ್ತೀಚೆಗೆ bhageera ಹಾಗೂ bhairathi ranagal ಚಿತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಎರಡೂ ಚಿತ್ರಗಳು ಸೂಪರ್ ಡೂಪರ್ ಹಿಟ್. ಈಗ ನಟಿ rukmini vasanth ಬಹು ಬೇಡಿಕೆಯ ನಟಿಯಾಗಿದ್ದು ಪ್ರೊಡ್ಯೂಸರ್ ಇವರ ಕಾಲ್ ಶೀಟ್ಗಾಗಿ ಕಾಯ್ತಿದ್ದಾರೆ. ಕನ್ನಡ ಸಿನಿರಂಗದಲ್ಲಿ ಅದೃಷ್ಟ ಖುಲಾಯಿಸಿದ ನಂತರ ಈಗ ನಟಿ rukmini vasanth tamil ಹಾಗೂ telugu ಚಿತ್ರರಂಗಗಳಲ್ಲೂ ಅದೃಷ್ಟ ಪರೀಕ್ಷೆಗಾಗಿ ಸಿದ್ಧರಾಗಿದ್ದಾರೆ. ನಟಿ rukmini vasanth ಸೌಂದರ್ಯ ಹಾಗೂ ಪ್ರತಿಭೆಯನ್ನ ನೋಡಿ ಬೇರೆ ಬೇರೆ ಭಾಷೆಗಳಿಂದ ಬಂಪರ್ ಆಫರ್ಗಳು ಬರ್ತಿವೆ. ಆದ್ರೆ ಈ ಕನ್ನಡದ ನಟಿ ಮಾತ್ರ ಚೂಸಿಯಾಗಿ ಸ್ಕ್ರಿಪ್ಟ್ಗಳನ್ನ ಒಪ್ಕೊಳ್ತಿದ್ದಾರೆ. ಸದ್ಯಕ್ಕೆ prashant neel ನಿರ್ದೇಶಿಸ್ತಿರೋ Jr.NTR ಸಿನಿಮಾದಲ್ಲಿ rukmini vasanth ನಟಿಸ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಈ ಮಧ್ಯೆ Jr.NTR ನಟಿ rukmini vasanthಗೆ ಒಂದು ಕಟ್ನಿಟ್ಟಾಗಿರೋ ಕಂಡಿಷನ್ ಹಾಕಿದ್ದಾರೆ ಅನ್ನೋ ಸುದ್ದಿ ಓಡಾಡ್ತಿದೆ. ಆ ಕಂಡಿಷನ್ ಕೇಳಿ ನಟಿಯು ಕೊಂಚ ಕನ್ಫ್ಯೂಸ್ ಆಗಿದ್ರಂತೆ. ಹೌದು, Jr.NTRಗೆ ಆಕ್ಷನ್ ಕಟ್ ಹೇಳ್ತಿರೋ prashant neel ತಮ್ಮ ಸಿನಿಮಾಗೆ dragon ಅಂತ ಹೆಸರಿಟ್ಟಿದ್ದಾರೆ. ಸದ್ಯದಲ್ಲೇ ಈ ಸಿನಿಮಾದ ಶೂಟಿಂಗ್ ಕೂಡ ಆರಂಭವಾಗಲಿದೆ. ಇದೇ ಚಿತ್ರದಲ್ಲಿ ನಾಯಕಿ ನಟಿಯಾಗಿರುವ rukmini vasanth ಮುಂದೆ Jr.NTR ಒಂದು ಕಂಡಿಷನ್ ಇಟ್ಟಿದ್ದಾರಂತೆ. ಆ ಕಂಡಿಷನ್ ಕೇಳಿ rukmini vasanth Jr.NTR ಜೊತೆ ನಟಿಸೋದಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರಂತೆ. ಅಷ್ಟಕ್ಕೂ ಆ ಷರತ್ತು ಏನು ಅನ್ನೋದು ಸಖತ್ ಇಂಟ್ರೆಸ್ಟಿಂಗ್ ವಿಚಾರ. Jr.NTR ಮತ್ತು prashant neel ಇವರಿಬ್ಬರ ಕಾಂಬಿನೇಷನ್ನ ಚಿತ್ರ ಅಂದ್ರೆ ಅಲ್ಲಿ ಧಮಾಕೇದಾರ್ ಚಿತ್ರವೇ ರೆಡಿ ಆಗ್ತಿದೆ ಅಂತ ಅರ್ಥ. ಅದೇ ಚಿತ್ರದಲ್ಲಿ Jr.NTR ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೊಳ್ಳೋ ನಟಿ rukmini vasanth ಈಕೆಯ ಕೈಯಲ್ಲಿ ಇನ್ನೂ ಬೇರೆ ಬೇರೆ ಆಫರ್ಗಳಿದ್ರೂ ಈ ಚಿತ್ರ ಮುಗಿಯೋವರೆಗೂ ಬೇರೆ ಚಿತ್ರಗಳಲ್ಲಿ ನಟಿಸೋ ಹಾಗಿಲ್ಲ. ಇಂತಹದ್ದೊಂದು ಷರತ್ತು ಸ್ವತಃ ತೆಲುಗಿನ ಸೂಪರ್ ಸ್ಟಾರ್ Jr.NTR ಹಾಕಿದ್ದಾರೆ ಅನ್ನೋ ಸುದ್ದಿ ಹಬ್ಬಿದೆ. ಚಿತ್ರತಂಡ ಮಾತ್ರ ಈ ಬಗ್ಗೆ ತುಟಿಕ್ ಪಿಟಿಕ್ ಅಂತಿಲ್ಲ. ಅಂದ್ಹಾಗೆ ಕೆಲವು ತಿಂಗಳ ಹಿಂದೆನೆ rukmini vasanth ತಾನು Jr.NTR ಸಿನಿಮಾದಲ್ಲಿ ನಟಿಸ್ತಿಲ್ಲ, ತನಗೆ ಅಂತಹ ಯಾವುದೇ ಆಫರ್ ಇದುವರೆಗೂ ಬಂದಿಲ್ಲ ಅಂತ ಹೇಳಿರೋದಾಗಿ ವರದಿಗಳಾಗಿದ್ವು. ಹೀಗಾಗಿ Jr.NTR cinema Rukmini Vasanth ನಟಿಸ್ತಿದ್ದಾರೋ ಇಲ್ವೋ ಅನ್ನೋದು ಇನ್ನೂ ಕನ್ಫರ್ಮ್ ಆಗಿಲ್ಲ. ಆಗಲೇ Jr.NTR ಷರತ್ತು ಹಾಕಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಿದ್ದು ಅಸಲಿಗೆ ಏನಾಗ್ತಿದೆ ಅನ್ನೋ ಕುತೂಹಲ ಸಿನಿಪ್ರಿಯರಿಗೆ ಕಾಡ್ತಿದೆ. bhairathi ranagal ಬಳಿಕ rukmini vasanth ಕನ್ನಡದ ಯಾವುದೇ ಹೊಸ ಸಿನಿಮಾಗಳಿಗೆ ಗ್ರೀನ್ ಸಿಗ್ನಲ್ ಕೊಟ್ಟಿಲ್ಲ. ಈಗಾಗಲೇ tollywood ನಲ್ಲಿ ಬ್ಯುಸಿಯಾಗಿರೋ ಈ ಕನ್ನಡದ ನಟಿ ವಿಜಯ್ ಸೇತುಪತಿ ನಟನೆಯ ಏಸ್ ಹಾಗೂ ಶಿವಕಾರ್ತಿಕೇಯನ್ ಇವರ ಜೊತೆಗೆ ಸ್ಕ್ರೀನ್ ಶೇರ್ ಮಾಡ್ಕೊಳ್ತಿದ್ದಾರೆ. ಇದರ ಹೊರತಾಗಿ Jr.NTR 31 ಹಾಗೂ 32ನೇ ಸಿನಿಮಾಗಳಿಗೂ ಇವರೇ ನಾಯಕಿ ಅಂತ telugu ಮಾಧ್ಯಮಗಳು ಹೇಳ್ತಿವೆ. ಆದ್ರೆ ನಟಿ rukmini vasanth ಈ ಬಗ್ಗೆ ಯಾವುದೇ ಸ್ಪಷ್ಟನೆ ಕೊಟ್ಟಿಲ್ಲ. ಹಾಗೆ Jr.NTR ಈ ರೀತಿಯ ಯಾವುದೇ ಕಂಡಿಷನ್ ಹಾಕಿದ್ದಾರೋ ಇಲ್ವೋ ಅನ್ನೋದು ಹೇಳಲಿಲ್ಲ. ಆದ್ರೆ ಈ ಗಾಳಿ ಸುದ್ದಿ ಮಾತ್ರ tollywood ನಿಂದ sandalwood ತನಕ ಹರಡಿದ್ದಂತೂ ಸುಳ್ಳಲ್ಲ. ಇನ್ನಷ್ಟು ಅಪ್ಡೇಟ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.